ಸ್ನೇಹಿತರೆ, ಸದ್ಯ ಈಗ ಸ್ಯಾಂಡಲ್ವುಡ್ನಲ್ಲಿ ಒಂದರ ಹಿಂದೆ ಒಂದು ಚಿತ್ರ ಬಿಡುಗಡೆಯಾಗುತ್ತಿದೆ. ಇನ್ನು ಆಗಸ್ಟ್ ಮೊದಲ ವಾರದಲ್ಲಿ ರಿಲೀಸ್ ಆದ ಭೀಮಾ ಗೆದ್ದಾಯಿತು. ಭೀಮನ ನಂತರ ಬಂದಿದ್ದ ಕೃಷ್ಣಂ ಪ್ರಣಯ ಸಖಿ, ಇದರಲ್ಲಿ ಗಣೇಶ್ ಕೂಡ ಗೆದ್ದಾಯಿತು. ಸದ್ಯ ಈ ವಾರ ರಿಲೀಸ್ ಆಗಿರುವ ದಿಗಂತ್ ನಟನೆಯ ಪೌಡರ್ ಸಿನಿಮಾವೂ ಕೂಡ ಬಹಳ ಅದ್ಭುತವಾಗಿದೆ ಎಂದು ಪ್ರೇಕ್ಷಕರು ಹೇಳುತ್ತಿದ್ದಾರೆ. ಸದ್ಯ ಈಗ ವಿನಯ್ ರಾಜ್ಕುಮಾರ್ ಅವರು ಪೇಪೆ ಚಿತ್ರದ ಮೂಲಕ ಮತ್ತೆ ಸಿನಿ ಪ್ರೇಕ್ಷಕರ ಮುಂದೆ ಬರಲು ಸಜ್ಜಾಗಿದ್ದಾರೆ. ಇನ್ನು ಪೇಪೆ ಸಿನಿಮಾವು ಮುಂದಿನ ವಾರ ಅಂದರೆ ಆಗಸ್ಟ್ 30ಕ್ಕೆ ರಿಲೀಸ್ ಆಗುತ್ತಿದೆ. ಇನ್ನು ಪೇಪೆ ಚಿತ್ರದ ಟ್ರೈಲರ್ ಕೂಡ ಬಹಳ ಸದ್ದು ಮಾಡುತ್ತಿದೆ. ಇನ್ನು ಈ ಬಾರಿಯಾದರೂ ವಿನಯ್ ರಾಜ್ಕುಮಾರ್ಗೆ ಈ ಸಿನಿಮಾ ಯಶಸ್ಸು ತಂದುಕೊಡುತ್ತಾ ಎಂದು ಕಾದು ನೋಡಬೇಕಿದೆ. ಶ್ರೀನಗರದ ಕಿಟ್ಟಿ. ಇನ್ನು ಇವರು 2003ರಲ್ಲಿ ತೆರೆ ಕಂಡ ಚಂದ್ರ ಚಕೋರಿ ಚಿತ್ರದಲ್ಲಿ ಖಳನಾಯಕನಾಗಿ ಕಾಣಿಸಿಕೊಂಡರು. ಆನಂತರ ಇವರು ಹಲವು ಸಿನಿಮಾಗಳಲ್ಲೂ ಕೂಡ ಕಾಣಿಸಿಕೊಂಡರು. ಗೌಡ್ರು, ಲವ್ ಸ್ಟೋರಿ, ಆದಿ, ಅಯ್ಯ ಮುಂತಾದ ಚಿತ್ರಗಳಲ್ಲಿ ನೆಗೆಟಿವ್ ಪಾತ್ರಗಳಲ್ಲಿ ನಟಿಸಿದ್ದರು. ಇನ್ನು ಗಿರಿ ಚಿತ್ರದಿಂದ ನಾಯಕನಾಗಿ ಹೊಸ ಇನ್ನಿಂಗ್ಸ್ ಅನ್ನು ಶ್ರೀನಗರ ಕಿಟ್ಟಿಯವರು ಆರಂಭಿಸಿದರು. ಆದರೆ ಅವರು ಅಂದುಕೊಂಡಂತೆ ಯಾವ ಚಿತ್ರವೂ ಕೂಡ ಅಷ್ಟು ಯಶಸ್ಸು ತಂದುಕೊಡಲಿಲ್ಲ. ಆ ನಂತರ ಇಂತಿ ನಿನ್ನ ಪ್ರೀತಿಯ ಸಿನಿಮಾದಲ್ಲಿ ನಾಯಕರಾಗಿ ಕಾಣಿಸಿಕೊಂಡರು. ಇದಾದ ನಂತರ ಹುಡುಗರು, sanju weds geetha ಸೇರಿದಂತೆ ಕೆಲ ಸಿನಿಮಾಗಳು ಹಿಟ್ ಆದವು. ಇವರಿಗೆ ಒಳ್ಳೆಯ ಹೆಸರನ್ನು ಕೂಡ ಈ ಸಿನಿಮಾಗಳು ತಂದುಕೊಟ್ಟಿತು. ಇದಾದ ಬಳಿಕ ಇವರು ಯಾವ ಸಿನಿಮಾದಲ್ಲೂ ಕೂಡ ಕಾಣಿಸಿಕೊಂಡಿಲ್ಲ. ಸದ್ಯ ಈಗ ಶ್ರೀನಗರದ ಕಿಟ್ಟಿಯವರು sanju weds geetha part 2 ಮೂಲಕ ಮತ್ತೆ ಕಮ್ಬ್ಯಾಕ್ ಮಾಡಲಿದ್ದಾರಾ ಎಂಬುದನ್ನು ಕಾದು ನೋಡಬೇಕಿದೆ.